D M S ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದಲ್ಲಿ ಅಂಬೇಡ್ಕರ್ ಸೇನೆಯ ತಾಲೂಕಾ ಸಮಿತಿ ವತಿಯಿಂದ ಮಾನ್ಯ ತಹಶೀಲ್ದಾರರು ತಾಳಿಕೋಟಿ ಇವರ ಮುಖಾಂತರ ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಸಾಹೇಬರಿಗೆ ಹಾಗೂ ಸಮಾಜ ಕಲ್ಯಾಣ ಸಚಿವರಾದ ಡಾಕ್ಟರ್ ಶ್ರೀ ಎಚ್ ಎಸ್ ಮಹಾದೇವಪ್ಪ ಸಾಹೇಬರಿಗೆ ನಮ್ಮ ತಾಲೂಕಿನ ಎಸ್ ಎಸ್ ಎಲ್ ಸಿ ನಂತರ ವಿದ್ಯಾರ್ಥಿನಿಯರಿಗೆ ಸಮಾಜ ಕಲ್ಯಾಣ ಇಲಾಖೆಯ ವಸತಿ ನಿಲಯ ಮಂಜೂರು ಮಾಡಬೇಕೆಂದು ಮನವಿ ಮಾಡಲಾಯಿತು. ಈ ಸಂದರ್ಭದಲ್ಲಿ ಅಂಬೇಡ್ಕರ್ ಸೇನೆಯ ಜಿಲ್ಲಾ ಉಪಾಧ್ಯಕ್ಷ ಬಸ್ಸು ಮಾದರ್, ತಾಲೂಕು ಅಧ್ಯಕ್ಷರಾದ ಗೋಪಾಲ್ ಕಟ್ಟಿಮನಿ, ನಾಗರಾಜ್ ಗಜಕೋಶ, ಯಮನಪ್ಪ ನಾಯ್ಕೋಡಿ, ಪರಶುರಾಮ್ ತಳವಾರ, ಭೀಮಾಶಂಕರ್ ಸೋನೋನೆ, ಮೆಹಬೂಬ್ ಔಂಟಿ, ಪರಶುರಾಮ್ ನಾಲ್ತೋಡ, ಬಾಗಪ್ಪ ಕಟ್ಟಿಮನಿ, ಮಡು ಚಲವಾದಿ, ಶಶಿಕುಮಾರ್ ಚಲವಾದಿ, ಬಸವರಾಜ್ ತೋಟದ್, ಸಾಬಣ್ಣ ಕಡದಾಳ್, ಶಿವಪ್ಪ ಮಾದರ್, ಶೇಖಪ್ಪ ಕಟ್ಟಿಮನಿ, ಹಲವಾರು ಮುಖಂಡರು ಭಾಗವಹಿಸಿದ್ದರು.
ಒಂದು ಇಪ್ಪತ್ತೈದರಿಂದ ಮೂವತ್ತು ಕಾಲೇಜುಗಳು ಇಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾವೆ. ಮತ್ತು ವಿಶೇಷವಾಗಿ ಸುತ್ತಮುತ್ತಲಿನ ಹಳ್ಳಿನ ಜನ ನಮ್ಮ ತಾಳಿಕೋಟೆಯಲ್ಲಿ ಒಂದು ಒಳ್ಳೆಯ ಶಿಕ್ಷಣದ ಕಾಲೇಜಿನ ಇವತ್ತು ಇಲ್ಲಿ ಹೆಚ್ಚಿನ ಜನ ಅಡ್ಮಿಷನ್ ಮಾಡ್ತಾ ಇದ್ದಾರೆ. ಅದ್ರಾಗ ವಿಶೇಷವಾಗಿ ಮಹಿಳೆಯರಿಗೆ ಎಸ್ ಎಸ್ ಎಲ್ ಸಿ ಆದ ನಂತರ ಹಾಸ್ಟೆಲ್ ಇಲ್ಲದ ಕಾರಣ ಇವತ್ತು ಬಿ ಸಿ ಎಂ ಹಾಸ್ಟೆಲ್ ಒಂದೇ ಇರೋದ್ರಿಂದ ಅಲ್ಲಿ ಬಿ ಅಲ್ಲಿ ಜನ ಬಿ ಸಿ ಎಂ ಜನ ಅಲ್ಲಿ ಆಯ್ಕೆ ಆಗ್ತಾರೆ. ಮತ್ತು ಹದಿನೈದು ಪರ್ಸೆಂಟೇಜ್, ನಾಲ್ಕು ಪರ್ಸೆಂಟೇಜ್ ಎಸ್ ಸಿ ಅವ್ರನ್ನ ತೊಗೊಳ್ಬೇಕಂತ ರೂಲ್ ಇದ್ರೂ ಕೂಡ ಆ, ಅಲ್ಲಿ ಸಾಕಾಗೋದಿಲ್ಲ. ಇದೇ ಕಾರಣಕ್ಕಾಗಿ ಇವತ್ತು ಆ, ಬಡವರ ಮಕ್ಕಳು ಎಸ್ ಎಲ್ ಸಿ ಹೋದ ನಂತರ ಮತ್ತು ಹಳ್ಳಿ ಹಳ್ಳಿಯಲ್ಲಿ ಇರ್ತಕ್ಕಂಥ ಎಸ್ ಎಲ್ ಸಿ ಆದ ನಂತರ ಹೆಣ್ಮಕ್ಳು ಇವತ್ತು ಅವ್ರನ್ನ ಗಾಡ್ಯಾಗ, ಬಸ್ನಾಗ ಆಗಲಿ, ಗಾಡ್ಯಾಗ ಆಗಲಿ ದಿನಂಪ್ರತಿ ಹೋಗಿ ಬರ್ಬೇಕಾದ್ರೆ ಏನು ಕಳಿಸ್ಬಿಡು, ಸುಮ್ಮನೆ ಬೇಡ, ಬಿಡಿಸಿರಾಯ್ತನ್ನ ಲೆಕ್ಕಕ್ಕ ಸ್ವಲ್ಪ ಎಷ್ಟೋ ಮಂದಿ ಶಿಕ್ಷಣದಿಂದ ಹಾಸ್ಟೆಲ್ ಇಲ್ಲ ಸಂಬಂಧ ವಂಚಿತನು ಕೂಡ ಆಗತ್ತವ. ಅದಕ್ಕಾಗಿ ಆದಷ್ಟು ಬೇಗನೆ ಸರ್ಕಾರ ಆ,
ಬುದ್ಧ, ಬಸವ, ಅಂಬೇಡ್ಕರ್ ಅವರನ್ನು ನನ್ನ ಮನವನ್ನ ನೆನೆಯುತ್ತಾ, ಈಗ ತಾಳಿಕೋಟೆ ತಾಲೂಕು ಆಗಿ ಸುಮಾರು ಮೂರು ವರ್ಷ ಕಾಲ ಗತಿಸಿದ್ದರೂ ಇನ್ನೂ ಎಸ್ ಎಸ್ ಎಲ್ ಸಿ ನಂತರದ ವಿದ್ಯಾರ್ಥಿ ನಿಲಯ ಇಲ್ಲದ ಸಲುವಾಗಿ ಬಹಳಷ್ಟು ವಿದ್ಯಾರ್ಥಿಗಳು ತೊಂದರೆ ಅನುಭವಿಸುತ್ತಿದ್ದಾರೆ. ಯಾಕಂದ್ರೆ ತಾಳಿಕೋಟೆಗೆ ಸುತ್ತಮುತ್ತಲಿನ ಹಳ್ಳಿಲಿದ್ದ ಬಸ್ಸಿನಲ್ಲಿ ಬರಬೇಕಾದ್ರೆ ತೊಂದರೆ ಆತತಂತ ಅವರು ಪಾಲಕರು ವಿಶೇಷವಾಗಿ ಮಂಡಿಸಿ ಶಾಲೆಯನ್ನು ಎಸ್ ಎಸ್ ಎಲ್ ಸಿ ನಂತರ ಶಾಲೆನೇ ಬಿಡಿಸುತ್ತಿದ್ದಾರೆ. ಹೀಗಾಗಿ ಬಡ ವಿದ್ಯಾರ್ಥಿಗಳಿಗೆ ಮುಂದಿನ ಉತ್ತಮ ಶಿಕ್ಷಣಕ್ಕಾಗಿ ಕಲಿಬೇಕನ್ನುವ ವಿದ್ಯಾರ್ಥಿನಿಗಳಿಗೆ ಬಹಳ ಅನಾನುಕೂಲ ಆಗುತ್ತಿದೆ. ಅದಕ್ಕಾಗಿ ಮಾನ್ಯ ಎಸ್ ಸಿ ಮಾದೇವಪ್ಪ ಸಮಾಜ ಕಲ್ಯಾಣ ಸಚಿವರು ಇದಕ್ಕೆ ನಮ್ಮ ಮನವಿಗೆ ಸ್ಪಂದಿಸಿ ಆದಷ್ಟು ಬೇಗನೆ ನಮಗೆ ಒಂದು ನೂತನ ವಿದ್ಯಾರ್ಥಿ ನಿಲಯ ಒದಗಿಸಿ ಕೊಟ್ಟಿದ್ದಾರೆ, ಬಹಳ ಅನುಕೂಲ ಆಗ್ತತೆ. ಎಲ್ಲರೂ ಪಾಲಕರು ಈಗ ಹೆಣ್ಣು ಒಂದು ಕಲ್ತರೆ ಶಾಲೆ ಒಂದು ತೆರೆದಂತೆ ಅಂತ ಹೇಳ್ತಾರ. ಹೆಣ್ಣು ಕಲಿಬೇಕಾದ್ರೆ ವಿದ್ಯಾರ್ಥಿ ನಿಲಯ ಇತ್ತಂದ್ರ ಬಹಳಷ್ಟು I S, K S, P S I B ಎಲ್ಲದಾಗೂ ಹೆಣ್ಣು ಮುಂದೆ ಇದೆ. ಅದಕ್ಕೆ ವಿದ್ಯಾರ್ಥಿ ನಿಲಯ ತೆಗೆದುಕೊಟ್ರ ನಮ್ಮ ಮಂಜೂರು ಮಾಡಿ ನಮ್ಮ ತಾಲೂಕಿಗೆ ಇನ್ನಷ್ಟು ಹೆಣ್ಣು ಮಕ್ಕಳು ಎಲ್ಲ ವಿಶೇಷವಾಗಿ ಮುಂದುವರಿತಾರಂತ ನಾನು ಇಷ್ಟು ಮಾತುಗಳನ್ನು ಆಡುತ್ತೇನೆ. ಜೈ ಭೀಮ್.
ಎಲ್ಲ ಕಡೆ ಹಾಸ್ಟೆಲ್ ಅದಾವ, ಆದ್ರೆ ನಮ್ಮ ತಾಳಿಕೋಟೆಗೆ ಈ ಹಾಸ್ಟೆಲ್ ಇಲ್ಲ. ಅದಕ್ಕೆ ದಯವಿಟ್ಟು ಹಾಸ್ಟೆಲ್ ಆದಷ್ಟು ಬೇಗನೆ, ಈಗಾಗಲೇ ನಾವು ಮತ್ತೆ ಮುಂದಿನ ದಿನಮಾನಗಳಲ್ಲಿ ಇಷ್ಟಕ್ಕೆ ನಮ್ಮ ಮನವಿ ಇಲ್ಲಿ ಇರಲ್ಲ. ನಮ್ಮ ರಾಜ್ಯಾಧ್ಯಕ್ಷರಾದಂಥ ಈ ಮೂರ್ತಿ ಅಣ್ಣನವ್ರಿಗೂ ನಾವು ನಮ್ಮ ಮನವಿ ಮುಖಾಂತರ ಮತ್ತು ನಾವು ವೈಯಕ್ತಿಕವಾಗಿ ತಿಳಿಸ್ತೀವಿ. ಅಲ್ಲಿ ಬೆಂಗಳೂರು ಮಟ್ಟದಲ್ಲಿಯೂ ಕೂಡ ನಮ್ಮ ರಾಜ್ಯ ಸಮಿತಿ ವತಿಯಿಂದ ಈ ತಾಳಿಕೋಟೆ ಬಗ್ಗೆ ಸ್ವಲ್ಪ ಲೆಟರ್ ಕೊಡ್ರಿ ಅಥವಾ ಭೇಟಿ ಆಗ್ರಿ ಅಂತಕ್ಕಂಥ ಮಾತನ್ನು ನಮ್ಮ ರಾಜ್ಯ ಸಮಿತಿ ನಾವು ಇಲ್ಲಿ ಎಲ್ಲರೂ ಕೂಡಿ ಒತ್ತಾಯ ಮಾಡ್ತೀವಿ. ಮತ್ತು ಇದೇನು ಹಾಸ್ಟೆಲ್ ಏನೇ ರೀತಿ ವಿಳಂಬವಾದ್ರೆ ಮತ್ತು ನಮ್ಮ ಇನ್ನೂ ಇನ್ನೂ ಏನೇನು ಶಿಕ್ಷಣದ ಬಗ್ಗೆ ಅದಾವ ಇವೆಲ್ಲ ವಿಳಂಬ ರೀತಿ ಹಾಕೋತ ಅಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಸಂಘಟನೆ ಮುಖಾಂತರ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ಈ ನನ್ನ ನಾಲ್ಕು ಮಾತು ವಿರಾಮ ಹೇಳ್ತೀನಿ. ಜೈ ಭೀಮ್. ಈಗ ಈ ನಮ್ಮ ಆ, ಮನವಿಯನ್ನ ಓದಿ ಹೇಳಲಿದ್ದಾರೆ ಯಾರು? ನಾಗರಾಜ್ ಗಜಪತಿ, ಪ್ರೊಫೆಸರ್ ನಾಗರಾಜ್.
ಎಲ್ಲರಿಗೂ ಜೈ ಭೀಮ್ ಹೇಳುತ್ತಾ, ತಹಸೀಲ್ದಾರ ಮುಖಾಂತರ ವಿಷಯ: ವಿಜಯಪುರ ಜಿಲ್ಲೆಯ ನೂತನ ಮಾನ್ಯ ಸಿದ್ದರಾಮಯ್ಯ ಸಿದ್ದರಾಮಯ್ಯನವರು, ಸನ್ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು ಇವರಿಗೆ. ವಿಷಯ: ವಿಜಯಪುರ ಜಿಲ್ಲೆಯ ನೂತನ ತಾಲೂಕಾದ ತಾಳಿಕೋಟೆ ಪಟ್ಟಣಕ್ಕೆ ಸಮಾಜ ಕಲ್ಯಾಣ ಇಲಾಖೆ ಸರ್ಕಾರಿ ಮೆಟ್ರಿಕ್ ನಂತರದ ವಿದ್ಯಾರ್ಥಿನಿಯರಿಗೆ ವಸತಿ ನಿಲಯ ಮಂಜೂರು ಮಾಡುವ ಕುರಿತು. ಮಾನ್ಯರೇ, ನಾವು ಅಂಬೇಡ್ಕರ್ ಸೇನೆ ತಾಳಿಕೋಟೆ ತಾಲೂಕು ಸಮಿತಿ ತಮ್ಮಲ್ಲಿ ಕೇಳಿಕೊಳ್ಳುವುದೇನೆಂದರೆ, ನಮ್ಮ ಅಂಬೇಡ್ಕರ್ ಸೇನೆ ಸಂಘಟನೆಯ ಸಾಮಾಜಿಕ ಕಾರ್ಯ ಮಾಡುವಲ್ಲಿ ಜ ಜಗದ ಜಾಹೀರಾತು. ಅವರಂತೆ ತಾಳಿಕೋಟೆ ಪಟ್ಟಣದಲ್ಲಿ ಸುಮಾರು ಇಪ್ಪತ್ತು ಇಪ್ಪತ್ತೈದು ಕಾಲೇಜು ಇರುತ್ತದೆ. ನೂತನ ತಾಲೂಕಿನಲ್ಲಿ ಐವತ್ತೆಂಟು ಹಳ್ಳಿಗಳು ಹೊಂದಿದ್ದು, ಸುಮಾರು ಸಾಕಷ್ಟು ಎಸ್ ಎಸ್ ಎಲ್ ಸಿ ಮುಗಿಸಿದ ವಿದ್ಯಾರ್ಥಿಯರ ವಿದ್ಯಾರ್ಥಿನಿಯರು ಹಳ್ಳಿಯಿಂದ ಶಿಕ್ಷಣ ಪಡೆಯಲು ವಸತಿ ಸೌಲಭ್ಯ ಇಲ್ಲದ ಕಾರಣ ದಿನ ದಿನಂಪ್ರತಿ ಹಳ್ಳಿಯಿಂದ ಹೋಗಿ ಬರಲು ತುಂಬಾ ತೊಂದರೆಯಾಗುತ್ತದೆ. ದುಡಿಯಲು ವಲಸೆ ಹೋದ ಬಡವರ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗುತ್ತಿದ್ದಾರೆ. ಆದ ಕಾರಣ ಕಾರಣ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಿದ್ದರಾಮಯ್ಯವರು, ಸಮಾಜ ಕಲ್ಯಾಣ ಸಚಿವರಾದ ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರು ನಮ್ಮ ಮನವಿ ವಿಶೇಷವಾಗಿ ಪರಿಗಣಿಸಿ ಆದಷ್ಟು ಬೇಗನೆ ಪಟ್ಟಣಕ್ಕೆ ಹೊಸ ವಿದ್ಯಾರ್ಥಿನಿಯರ ವಸತಿ ನಿಲಯ ಮಂಜೂರು ಮಾಡಿ ಬಡ ವಿದ್ಯಾರ್ಥಿನಿಯರಿಗೆ ಶಿಕ್ಷಣ ಪಡೆಯಲು ಅನುಕೂಲ ಮಾಡಿಕೊಡಬೇಕೆಂದು ತಮ್ಮಲ್ಲಿ ಗೌರವಪೂರ್ವಕ ಮನವಿ ಇರುತ್ತದೆ. ಧನ್ಯವಾದ.
ವರದಿ ನಜೀರ್ ಸ್ವರ್ಗಸ್ತಿ, D M S news, Talikote. ಜಾಹೀರಾತಿಗಾಗಿ ಡಿಎಂಎಸ್ ನ್ಯೂಸ್ಗೆ ಸಂಪರ್ಕಿಸಿ.